ನಮಸ್ಕಾರ ಎಲ್ರಿಗೂ, ಸ್ವಾಗತ ಸುಸ್ವಾಗತ ನನ್ನ ಚಾನಲ್ಗೆ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಟ್ರಯಂಫ್ ಇವೆಂಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡಕ್ ಬಂದಿದ್ದೀನಿ. ಅವತ್ತು ಏನೇನಾಯ್ತು, ಆಮೇಲೆ ನನ್ನ ಅನ್ಲಕ್ಕಿ ಥಿಂಗ್ಸ್ ಏನೇನಿತ್ತು ಅವೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಇವತ್ತು. ತುಂಬಾ ಅಂದ್ರೆ ತುಂಬಾ ಡಿಸಪಾಯಿಂಟ್ ಆಯ್ತು ನನ್ನ ಓನ್ ಪರ್ಸ್ಪೆಕ್ಟಿವ್ ಇಂದ. ಅವೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಮೊದಲು ನಾವು ಡಿಸೈಡ್ ಮಾಡಿದ್ದು ನೈನ್ಟೀನ್ತ್ ಇವೆಂಟ್ ಏನಿತ್ತು ಅಲ್ಲಿಗೆ ಹೋಗೋಣ ಅಂತ ಫಸ್ಟ್ ಪ್ಲಾನ್ ಆಗ್ತು. ನಾನು ಮತ್ತೆ ನನ್ನ ಮೂರ್ ಜನ ಫ್ರೆಂಡ್ಸ್ ಪ್ಲಾನ್ ಹಾಕಿದ್ವಿ. ಆ ಡೈರೆಕ್ಷನ್ಸ್ ಮ್ಯಾಪ್, ಗೂಗಲ್ ಮ್ಯಾಪ್ಸ್ ಅಲ್ಲೆಲ್ಲ ಚೆಕ್ ಮಾಡಿದಾಗ ಡೈರೆಕ್ಷನ್ಸ್ ನಮ್ಗೆ ಗೊತ್ತಾಗಿದ್ದು on the way Hebbal lake ಸಿಗುತ್ತೆ, ಆ, ಅಲ್ಲೇ ಹೋಗ್ಬಿಟ್ಟು ಆಮೇಲೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಮೇಲೆ ನಿಧಾನಕ್ಕೆ ಹೋಗೋಣ ಟ್ರಯಂಫ್ ಹತ್ರಕ್ಕೆ ಅಂತ, ಇವೆಂಟ್ ಹತ್ರಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಆಮೇಲೆ ಆನ್ ನೈನ್ಟೀನ್ತ್ ಸೆವೆನ್ ತರ್ಟಿಗೆ ನಾವು ಮನೆ ಬಿಟ್ಟಿದ್ದೆ. ಆಕ್ಚುಲಿ ನಾನು ಮನೆ ಬಿಟ್ಟಿದ್ದು ಸೆವೆನ್ ತರ್ಟಿಗೆ. ಅಲ್ಲಿಂದ ಫ್ರೆಂಡ್ ಮನೆ ಹೋಗ್ಬಿಟ್ಟು ಅಲ್ಲಿಂದ ಹೊರಟಿದ್ದು. ಆ ನಿಯರ್ಲಿ ಏಟ್ ತರ್ಟಿ ಅನ್ಸುತ್ತೆ ಗುರು, ಏಟ್ ತರ್ಟಿ ಅನ್ಸುತ್ತೆ. ಅಲ್ಲಿಗೆ ಹೋದ್ವಿ. ಅಷ್ಟ್ರಲ್ಲಿ ಆಲ್ರೆಡಿ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೆ, ಕ್ಯಾಮ್ರಾ ಎಲ್ಲ ಆನ್ ಮಾಡಿದ್ದೆ. ನಂದೆಂತ ಅನ್ಲಕ್ಕಿ ಅಂತಂದ್ರೆ ವ್ಲಾಗಿಂಗ್ ಮಾಡಿದ್ದೀನಿ ಬಟ್ ವಾಯ್ಸ್ ರೆಕಾರ್ಡ್ ಆನ್ ಮಾಡಿಲ್ಲ. ನೋಡಿ, ವಾಯ್ಸ್ ರೆಕಾರ್ಡ್ ಆನ್ ಮಾಡಿದ್ರೆ ತುಂಬಾ ಶೇರ್ ಮಾಡಿದ್ದೆ ಆ ರೂಟು ಮತ್ತೆ ಅದ್ ಹೆಂಗೆ ರೋಡ್ಸ್ ಎಲ್ಲ ಫುಲ್ ಪ್ಯಾಚಿ ಪ್ಯಾಚಿ ತರ ಎಲ್ಲ ಮಾಡಿದ್ರು, ಅದನ್ನೆಲ್ಲ ಮಾಡಿದ್ದೆ ವಿಡಿಯೋ. ಸೊ ಅದೆಲ್ಲ ವಾಯ್ಸ್ ರೆಕಾರ್ಡ್ ಆಗಿರ್ಲಿಲ್ಲ ಅಂತ ಒಂದ್ ಸ್ವಲ್ಪ ಬೇಜಾರಾಯ್ತು. ಅದ್ ಬಿಟ್ರೆ ದಿನ ಚೆನ್ನಾಗಿತ್ತು. ಸೊ ಏಟ್ ತರ್ಟಿಗೆ ನಾವ್ ಅಲ್ಲಿಗೆ ಹೋದ್ವಿ. ಹೋದ್ಮೇಲೆ ಆ ಅವರು ಕ್ಲೋಸ್ ಮಾಡಿದ್ರು ಆಕ್ಚುಲಿ ಹೆಬ್ಬಾಳ ಲೇಕ್ನ. ಆ ಎಷ್ಟೊತ್ತ ಓಪನಿಂಗ್ ಟೈಮಿಂಗ್ಸ್ ಬಂದು ಏಟ್ ಸಿಕ್ಸ್ ಟು ಏಟ್ ಅಂತೆ. ನಮಗೆ ಅದು ಗೊತ್ತಿಲ್ಲ, ಸಿಕ್ಸ್ ಟು ಏಟ್ ಅಂತೆ ಓಪನಿಂಗ್. ಸೊ ನಾವು ಹೋಗಿದ್ದು ಏಟ್ ತರ್ಟಿಗೆ, ಸೊ ಕ್ಲೋಸ್ ಆಯ್ತು. ಇನ್ನೇನ್ ಮಾಡಕ್ಕಲ್ಲ ಅಂತ ಮತ್ತೆ ಗೂಗಲ್ ಮ್ಯಾಪ್ ಚೆಕ್ ಮಾಡಿದಾಗ Bagalur lake, Bagalur lake ಅಲ್ಲೇ ಹತ್ರ ಇತ್ತು. ಒಂದು ಎಷ್ಟು ಒಂದ್ ಟೂ ಕಿಲೋಮೀಟರ್ಸ್ ಇಂದ ಎಕ್ಸ್ಟ್ರಾ ಆಗುತ್ತೆ ನಮ್ಗೆ ಅಷ್ಟೇ ಆ ಡೈರೆಕ್ಷನ್ ಪ್ರಕಾರ. ಸೊ ಅಲ್ಲಿಗೆ ಹೋದ್ವಿ. ಆ ಆ ರೋಡ್ ಸೀರಿಯಸ್ಲಿ ಹೆಂಗಿತ್ತು ಗೊತ್ತಾ ಗುರು, ಒಂದ್ ಅಂಡರ್ ಪಾಸ್ ಸಿಕ್ತು ನಮಗೆ. ಆ ಕ್ಲಿಪ್ ಹಾಕ್ತೀನಿ ನಿಮಗೆ. ಫುಲ್ ಪ್ಯಾಚಿ ಪ್ಯಾಚಿ ಮತ್ ಹಳ್ಳ ದಿಳ್ಕ, ಇರುವೆಗಳು ಒಳ್ಳೆ ಕೆರೆ ಇದ್ದಂಗ ಐತ್ ಗುರು, ಹಂಗೈತದು. ಆ ಕ್ಲಿಪ್ ಹಾಕ್ತೀನಿ ನಿಮ್ಗೆ. ಆಕ್ಚುಲಿ ಹೆಂಗಿತ್ತು ಆ ರೋಡು. ಆಮೇಲೆ ಫ್ಲೈಓವರ್ ಅಲ್ಲಿ ಬರ್ಬೇಕಾದ್ರೆ ಆಕ್ಚುಲಿ ಇವೆಲ್ಲ ವಾಯ್ಸ್ ರೆಕಾರ್ಡ್ ಆಫ್ ಆಗಿದ್ದಾಗ ನಾನು ಮಾಡಿದ್ದು. ಸೊ ಅದಕ್ಕೆ ಈಗ ಎಕ್ಸ್ಪ್ಲೇನ್ ಮಾಡ್ತಾ ಇದೀನಿ ಏನೇನಾಯ್ತು, ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಹೇಳ್ತಾ ಇದೀನಿ. ಆ ಒಂದ್ ಫ್ಲೈಓವರ್ ಮೇಲೆ ಹೋಗ್ಬೇಕಾದ್ರೆ ಆರ್ ಒನ್ ಫೈವ್ ಒಬ್ರು ಓವರ್ಟೇಕ್ ಮಾಡಿದ್ರು. ಅವ್ರದ್ದು ಸ್ಪೋರ್ಟ್ಸ್ ವೆಹಿಕಲ್, ನಂದು ನೇಕಡ್ ವೆಹಿಕಲ್. ಸೊ ಅವ್ರದ್ದು one fifty five C C, ನಂದು three seventy three C C. ನಾನ್ ಯಾಕೆ ಗುರು ನುಗ್ಗಿಸ್ಬಾರ್ದು ಅಂದ್ಬಿಟ್ಟು one thirty six one thirty seven ಎಷ್ಟೋ ಹೋಗಿದ್ದೀನಿ ಗುರು.
ಅದು ಹೆಂಗೆ ಅಂತ ರಪ್ ಅಂತ ಲೆಫ್ಟ್ ಇಂದ ಪಾಸ್ ಆಯ್ತು. ಸೊ ಟೆಂಪ್ಟ್ ಆಗೋಯ್ತು ನಂಗೆ. ಟೆಂಪ್ಟ್ ಆಗಿ ಒಂದ್ ಸ್ವಲ್ಪ ಸ್ಪೀಡ್ ಹೊಡೆದೆ, ಬಟ್ ಬೇಡ ಅನ್ನಿಸ್ತು. ಮೈಲೇಜ್ ಬೇಕಿತ್ತು ಆಕ್ಚುಲ್ ಆಗಿ. ಯಾಕಂದ್ರೆ ನಮ್ಮನೆಯಿಂದ ನಿಯರ್ಲಿ ಫಾರ್ಟಿ ಕಿಲೋಮೀಟರ್ಸ್ ಐತ್ ಗುರು. ನಾನ್ ಫ್ಯೂಲ್ ಹಾಕ್ಸಿದ್ ಬಂದು ಎಷ್ಟು ಫೈವ್ ಹಂಡ್ರೆಡ್ ಅಷ್ಟೇ. ಸೊ ಮೈಲೇಜ್ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಅವಾಗಷ್ಟೇ ಒಂದ್ ಸ್ವಲ್ಪ ರ್ಯಾಶ್ ಹೊಡೆದೆ. ಅದ್ ಬಿಟ್ರೆ ಇನ್ ಯಾವಾಗ್ಲೂ ಹೊಡೆದಿಲ್ಲ. ನೀವು ಎಲ್ಲ ಟ್ರೈ ಮಾಡಕ್ ಹೋಗ್ಬೇಡಿ. ಸೊ ನಾನ್ ವಾಯ್ಸ್ ರೆಕಾರ್ಡಿಂಗ್ ಆನ್ ಆಯ್ತಾ ಇಲ್ವಾ ಅಂತ ಚೆಕ್ ಮಾಡಿದ್ ಎಲ್ಲಿ ಅಂತಂದ್ರೆ, Bagalur lake ಹತ್ರ ಇನ್ನೇನ್ ನಿಯರ್ಲಿ ಒಂದ್ ಟೂ ಟು ತ್ರೀ ಮಿನಿಟ್ಸ್ ಇನ್ನೇನ್ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಒಂದು ಬ್ರೇಕ್ ತಗೊಂಡ್ವಿ, ವಾಶ್ರೂಮ್ ಬ್ರೇಕ್ ಅಂತ ತಗೊಂಡ್ವಿ. ಆ ಟೈಮಲ್ಲಿ ನಾನ್ ಚೆಕ್ ಮಾಡಿದ್ಕೆ ಗೊತ್ತಾಗಿದ್ದು ವಾಯ್ಸ್ ರೆಕಾರ್ಡ್ ಒಂದ್ ಸಿಂಬಲ್ ಬರುತ್ತೆ. ವಾಯ್ಸ್ ರೆಕಾರ್ಡ್ ಆನ್ ಆಗಿದ್ರೆ ಒಂದ್ ಸಿಂಬಲ್ ಬರುತ್ತೆ, ವಾಯ್ಸ್ ರೆಕಾರ್ಡ್ ಆಫ್ ಆಗಿದ್ರೆ ಇನ್ನೊಂದು ಸ್ಲ್ಯಾಶ್ ಬರುತ್ತೆ ಒಂದು. ಆ ತರ ಬಂದಿದ್ ಗುರು. ಆಮೇಲೆ ಅಲ್ಲಿ ಬ್ರೇಕ್ ತಗೊಂಡಾಗ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಅಲ್ಲಿ ಸ್ಲ್ಯಾಶ್ ಬಂದಿತ್ತಲ್ಲ, ಅವಾಗ ಅರ್ಥ ಆಯ್ತು ನಂಗೆ, ಓ ವಾಯ್ಸ್ ರೆಕಾರ್ಡಿಂಗ್ ಆಫ್ ಆಯ್ತು, ಇಷ್ಟು ಅಂತ ನಾನು ಏನ್ ಮಾಡಿದ್ದೆ ಅವೆಲ್ಲ ವಾಯ್ಸ್ ರೆಕಾರ್ಡ್ ಆಗಿಲ್ಲ ಅಂತ. ಏನ್ ಮಾಡೋದು, ಅಲ್ಲಿವರೆಗೂ ತುಂಬಾ ವ್ಲಾಗ್ ಮಾಡ್ದೆ, ಏನೋ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಅದಾದ್ಮೇಲೆ ಆನ್ ಮಾಡಾದ್ಮೇಲೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೆ, ಆ ಏನೇನ್ ಮಾಡಿದ್ವಿ, ಆ ಏನೇನ್ ಮಾಡಿದ್ವಿ, ಆಮೇಲೆ ಎಷ್ಟೊತ್ತು ಹೊರಟ್ವಿ ಅದೆಲ್ಲ ಹೇಳ್ದೆ. ಸೊ ಆ ಕ್ಲಿಪ್ ಇವಾಗ ಬರುತ್ತೆ ನಿಮ್ಗೆ.
ನಂದು ಏನು ಕರ್ಮ ಗುರು, ಅಲ್ಲಿಂದ ವ್ಲಾಗಿಂಗ್ ಮಾಡ್ಕೊಂಬಂದೆ, ವಾಯ್ಸ್ ರೆಕಾರ್ಡಿಂಗೇ ಆನ್ ಇಟ್ಟಿಲ್ಲ. ಈಗ ಮತ್ತೆ ಎಲ್ಲ ಸ್ಟಾರ್ಟಿಂಗಿಂದ ಮಾಡಬೇಕು. ಒಂದು ಅದಕ್ಕೆ ಡಬ್ ಮಾಡಬೇಕು, ಇಲ್ಲ ಮತ್ತೆ ರೆಕಾರ್ಡ್ ಮಾಡಬೇಕು. ನಂದೆಂಥ ದುರಾದೃಷ್ಟ ಅಂತಂದರೆ, ಕ್ಯಾಮ್ರಾ ಹಾಕೊಂಡಿದ್ದೀನಿ, ವ್ಲಾಗಿಂಗ್ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ವಾಯ್ಸ್ ರೆಕಾರ್ಡಿಂಗೇ ಮಾಡಿಲ್ಲ ಇವತ್ತು ನಾನು. ಇವಾಗ ಚೆಕ್ ಮಾಡ್ತಾಯಿದ್ದೀನಿ, ವಾಯ್ಸ್ ರೆಕಾರ್ಡಿಂಗ್ ಆಫ್ ಆಗೈತೆ. ಏನು ಗುರು, ಡಿಸಪಾಯಿಂಟ್ ಆಗೋಯ್ತು ಇವತ್ತು ಮತ್ತೆ. ಸೊ ಇವಾಗ ಹೇಳ್ತೀನಿ ಕೇಳಿ ಪ್ಲ್ಯಾನ್ಸ್ನ. ಆ್ಯಕ್ಚುಲಾಗಿ ನಾವು ಫಸ್ಟು ಹೊರಟಿದ್ದು I think seven thirty ಅನ್ಸುತ್ತೆ ನಾವು ಹೊರಟಿದ್ದು. ಆಮೇಲೆ ಡೈರೆಕ್ಷನ್ಸ್ ಎಲ್ಲ ನೋಡಿದಾಗ ಗೊತ್ತಾಗಿದ್ದೇನಂತಂದರೆ, ಆನ್ the way Hebbal lake ಬರುತ್ತೆ, ಅಲ್ಲಿ ವಿಸಿಟ್ ಹಾಕೊಂಡು ಹೋಗೋಣ ಅಂತ ಅಂದೆ ನಮ್ಮ ಫ್ರೆಂಡ್ಸ್ಗೆ. ಹ್ಞೂ ಸರಿ ಮಚ್ಚ ಹಂಗೆ ಹಿಂಗೆ ಅಂತ ಅಂದರು. ಸ್ಟಾಪ್ ಹಾಕ್ಕೊಂಡು ಹೆಂಗೆ ಇದ್ರು ಒಳಗೆ ಹೋಗ್ತೀವಲ್ಲ, ಒಳ್ಳೆ ಪ್ಲೇಸ್ ಐತೆ, ಗಾರ್ಡನಿಂಗ್ ಐತೆ, ಅಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದು ನೋಡಿದ್ರೆ ಸಿಕ್ಸ್ ಟು ಏಯ್ಟ್ ಅಂತೆ ಓಪನಿಂಗು. ಇವಾಗ ಕ್ಲೋಸ್ ಆಯಿತು. ನಾವು ಹೋಗಿದ್ದೆ ಎಂಟು ಏಯ್ಟ್ ತರ್ಟಿ ಏಯ್ಟ್ ಫಿಫ್ಟೀನ್ ಎಷ್ಟು ಆಗಿತ್ತು ಆ ಟೈಮಿಗೆ ಹೋಗಿದ್ದೀವಿ ನಾವು, ಕ್ಲೋಸ್ ಆಯಿತು. ಅದು ದುರಾದೃಷ್ಟ ನಮ್ಮದು ಇವತ್ತು. ಸೊ ಆಮೇಲೆ ಮತ್ತೆ ನೋಡಿದಾಗ ಮ್ಯಾಪ್ಸಲ್ಲಿ Bagalur lake on the way ಬರುತ್ತೆ, ಅದು ಕೂಡ ಒಂದು ಸ್ವಲ್ಪ ಒಳಗೆ ಹೋಗಬೇಕು, ಬಟ್ ಅದೇನು ಮಹಾ ದೂರ ಅಲ್ಲ. ಬಗಳೂರು ಲೇಕಿಗೆ ಹೋಗೋಣ ಅಂತ ಪ್ಲ್ಯಾನ್ ಆಗ್ತು. ಆಮೇಲೆ ಸರಿ ಅಂತ ಇವಾಗ ಹೊರಟಿದ್ದೀವಿ.
Wow, so beautiful.
Wow! Beautiful!
ಯಪ್ಪ, ಏನು ಗುರು ಇದು ರೋಡು ಹಿಂಗೈತೆ? ಮಳೆ ಬಂದೆಲ್ಲ ಕೆಸರಾಗೈತೆ. ಆ ಕಡೆನೂ ಹೋಗ್ಬೋದು, ಬಟ್ ಅದು ಕಲ್ಲು ರೋಡು ಬೇಡ. ಸೊ ಇಲ್ಲಿಂದ ಹೋಗ್ಬಿಟ್ಟು ರೈಟ್ ತೊಗೊಬೇಕಂತೆ. ಓ ಬ್ಯೂಟಿಫುಲ್, ಇದು ಕೂಡ ಇದೆ ರೋಡು. ಏ ಏ ಡೆಡ್ ಎಂಡಾ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಅಲ್ಲ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು ಹೆಂಗೈತೆ ರೋಡು. ಇಳಿಸ್ಲೇಬೇಕೀಗ. ಅಪ್ಪ, ಇಲ್ಲಾನ ಎಂಟ್ರಿ ಇದ್ರೆ ಸಾಕು, ಕಷ್ಟಪಟ್ಕೊಂಡ್ ಬಂದಿದ್ದೀವಿ. ಯಪ್ಪ ಸ್ವಾಮಿ, ಬಂದ್ವಿ, ಫೈನಲಿ ಬಂದ್ವಿ ಗುರು.
ಬಂದ್ಮೇಲೆ ಆ ಅಲ್ಲಿ ಸ್ವಲ್ಪ ಜನಗಳು ಮೀನ್ ಹಿಡಿತಿದ್ರು, ಫಿಶಿಂಗ್ ಮಾಡ್ತಿದ್ರು. ಆ ಇನ್ನ ಕೆಲವರು ತೆಪ್ಪದಲ್ಲಿ ಇನ್ನ ಮುಂದೆ ಕೆರೆ ಮಧ್ಯದಲ್ಲಿ ಹೋಗಿ ಫಿಶಿಂಗ್ ಮಾಡ್ತಿದ್ರು. ಆ ಪ್ಲೇಸ್ ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ನೊರೆ ನೊರೆ ತರ ಬರ್ತಿದ್ ಗುರು ಕೆರೆಯಲ್ಲಿ. ಅದ್ ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಕೆರೆ ನೊರೆ ನೊರೆ ತರ ಬರ್ತಿತ್ತು ಕೆರೆಯಲ್ಲಿ. ಅದ್ ಬಿಟ್ರೆ ಒಂದ್ ಸಿಂಗಲ್ ರೋಡ್ ಐತೆ. ಮಳೆ ಬಂದಿತ್ತೋ ಇಲ್ವೋ ಗೊತ್ತಿಲ್ಲ ಆ ದಿನ, ಬಟ್ ಹ್ಮ್ ಕೆಸ್ರು ಫುಲ್ಲು. ರೋಡ್ ಐತೆ ಬಟ್ ಕೆಸ್ರು. ಆ ಕೆಸರಲ್ಲಿ ತುಂಬಾ ಜನ ಗಾಡಿಗಳು ತಗೊಂಡೋಗೋರು. ಫುಲ್ ರೋಡ್ ಎಲ್ಲ ಟೈರ್ ಮಾರ್ಕ್ಸ್ ಆ ತರ ಆಗಿತ್ತು. ಆಮೇಲೆ ಮಳೆ ಮಳೆ ಬಂದ ಮೇಲೆ ನೀರ್ ಹರಿಯತ್ತಲ್ಲ ಕೆಳಗಡೆ, ಸೊ ಅದು ಒಂಥರ ಹಳ್ಳ ತರ ಆಗ್ಬಿಟ್ಟೈತೆ. ಗಾಡಿ ತಗೊಂಡ್ ಹೋದ್ರು ನೋಡ್ಕೊಂಡ್ ತಗೊಂಡ್ ಹೋಗ್ಬೇಕು ಸೈಡ್ ಅಲ್ಲಿ. ಆಮೇಲೆ ಅಲ್ಲೊಂದ್ ಚಿಕ್ಕ ದೇವಸ್ಥಾನ ಬೇರೆ ಇತ್ತು. ಆ ದೇ ದೇವ್ರ ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಆ ದೇವಸ್ಥಾನ ಚೆನ್ನಾಗಿತ್ತು. ಅದ್ರ ಪಕ್ಕನೆ ಇನ್ನು ಸ್ವಲ್ಪ ದೂರದಲ್ಲೇ ಫಿಶಿಂಗ್ ಎಲ್ಲ ಮಾಡ್ತಿದ್ರು, ತೆಪ್ಪನೂ ಇತ್ತು ಅಲ್ಲೇ.